ಮಾನ್ಯ ಅಧ್ಯಕ್ಷರೇ ಇಪ್ಪನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ಪರಿಶೀಲಿಸಿ ಅಶೋಕ್ ಸಿಂಧಗಿ ವರದಿ ನೀಡಲು ರಚಿಸಲಾಗಿರುವ ವಿಧಾನಮಂಡಲದ ಜಂಟಿ ಪರಿಶೀಲನಾ ಸಮಿತಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ ಜೋರಾಗಿ ಮಾತಾಡಿ ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿತ್ವ ಮತ್ತು ಅವರ ಕನಸಿನ ಫಲವಾಗಿ ಉದಯಿಸಿದ ಈ ಬೆಂಗಳೂರು ನಗರ ಈ ನಗರದ ಆಡಳಿತವನ್ನು ಹೊಸ ಆಯಾಮ ಕೊಡಬೇಕು ಅಂತ ಸರ್ಕಾರ ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ರವರು ಒಂದು ಬಿಲ್ಲನ್ನು ಈ ಹಸ್ ಸದನದ ಮುಂದೆ ತಂದಿದರು ಎಲ್ಲ ಸದಸ್ಯರ ಒಂದು ಸಲಹೆ ಏನಿತ್ತು ಮತ್ತು ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರು ಈ ಬಿಲ್ಲು ಒಂದು ಸದನ ಸಮಿತಿಗೆ ವಹಿಸಬೇಕು ಅಂತ ಆಗ್ರಹಿಸಿದ್ದಾಗ ತಾವು ಒಂದು ಸದನ ಸಮಿತಿಯನ್ನು ರಚನೆ ಮಾಡಿದ್ರಿ ಆ ಸದನ ಸಮಿತಿಗೆ ನಮ್ಮನ್ನು ಕೂಡ ತಾವು ಸದಸ್ಯರಾಗಿ ನೇಮಕ ಮಾಡಿದ್ರಿ ತಮಗೆ ಧನ್ಯವಾದಗಳನ್ನು ಹೇಳ್ತಾ ಆ ಸಮಿತಿಯ ಎಲ್ಲ ಸದಸ್ಯರು ನನಗೆ ಆ ಸಮಿತಿಯ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ರು ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಆ ಸಮಿತಿಯ ಎಲ್ಲ ಸದಸ್ಯರು ಸಂಪೂರ್ಣವಾದಂಥ ಸಹಕಾರಗಳನ್ನು ನನಗೆ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದಗಳು ಅದರ ಜೊತೆ ಜೊತೆಗೆ ಸನ್ಮಾನ್ಯ ಅಧ್ಯಕ್ಷರೇ ನಾವು ಈ ಸಮಿತಿಯಲ್ಲಿ ನಗರಾಭಿವೃದ್ಧಿ ಇಲಾಖೆಯ ಎಲ್ಲ ಆಫೀಸರ್ ಜೊತೆಗೆ ಸಂಸದೀಯ ವ್ಯವಹಾರಗಳು ಶಾಸನ ರಚನೆ ಇಲಾಖೆ ಮತ್ತು ಕಾನೂನು ಇಲಾಖೆಯ ಎಲ್ಲ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ನಡೆಸಿದ್ವಿ ಸುಮಾರು ಹತ್ತೊಂಬತ್ತು ಅಧಿಕೃತವಾದಂಥ ಸಭೆಗಳನ್ನು ನಡೆಸಿದ್ವಿ ಇಪ್ಪತ್ತನೇ ಅಧಿಕೃತವಾದಂಥ ಸಭೆಯಲ್ಲಿ ತಮಗೆ ಭೇಟಿ ಮಾಡಿ ಈ ವರದಿಯನ್ನು ನಾವು ಒಪ್ ಒಪ್ಪಿಸಿದ್ವಿ ಇದರಲ್ಲಿ ನಾವು ಎಲ್ಲ ಕಾನೂನಿನ ತಜ್ಞರ ಜೊತೆಗೆ ಚರ್ಚೆ ಮಾಡಿದ್ವಿ ಅಧ್ಯಕ್ಷರೇ ಅಡ್ವೊಕೇಟ್ ಜನರಲ್ ಜೊತೆಗೆ ಸಭೆ ಮಾಡಿಸಿದ್ವಿ ನಡೆಸಿದ್ವಿ ಮತ್ತು ಈ ಸಮಿತಿ ಬಿ ಎಸ್ ಪಾಟೀಲರ ನೇತೃತ್ವದಲ್ಲಿ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಸಮಿತಿ ಏನಾಗಿದೆ ಅದ್ರ ಜೊತೆ ಅವ್ರ ಜೊತೆಗೂ ಕೂಡ ಸಮಾಲೋಚನೆ ನಡೆಸಿ ಬೆಂಗಳೂರು ನಗರದ ಎಲ್ಲ ಶಾಸಕರ ಜೊತೆಗೆ ಒಂದು ಸಭೆಯನ್ನು ನಡೆಸಿ ಅದರ ಜೊತೆ ಜೊತೆಗೆ ಬೆಂಗಳೂರು ನಗರದ ಹಿತಕ್ಕೋಸ್ಕರ ಹೋರಾಡ್ತಾ ಇರ್ತಕ್ಕಂಥ ಭಾಳಷ್ಟು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಸಂಘ ಸಂಸ್ಥೆಗಳಿದಾವೆ ಇಂಡಿವಿಜುವಲ್ಸ್ ಇದ್ದಾರೆ ಅವ್ರ ಜೊತೆಗೂ ಎಲ್ಲ ನಾವು ಸಮಾಲೋಚನೆಗಳನ್ನು ನಡೆಸಿ ಬೆಂಗಳೂರು ನಗರದ ಎಲ್ಲ ವಲಯಗಳಲ್ಲಿ ಪಬ್ಲಿಕ್ ಹಿಯರಿಂಗ್ಸನ್ನು ನಾವು ಕಂಡಕ್ಟ್ ಮಾಡಿ ಮೂರು ದಿವಸಗಳ ಕಾಲ ಎಲ್ಲ ಸಾರ್ವಜನಿಕರ ಸಲಹೆಗಳನ್ನು ಕೂಡ ಪಡೆದಿದ್ದೇವೆ ಸನ್ಮಾನ್ಯ ಅಧ್ಯಕ್ಷರೇ ಜೊತೆ ಜೊತೆಗೆ ಅವರ ಸಲಹೆಗಳನ್ನು ಇಮೇಲ್ ಮುಖಾಂತರ ಕೂಡ ಪಡ್ಕೊಂಡಿದ್ದೇವೆ ಮತ್ತು ಸನ್ಮಾನ್ಯ ಅಧ್ಯಕ್ಷರೇ ಇದು ಎರಡು ಸಾವಿರದ ಎಂಟರಲ್ಲಿ ಬೃಹತ್ ಬೆಂಗ್ಳೂರು ಮಹಾನಗರ ಪಾಲಿಕೆಯ ಘಟನೆ ಅದು ಎಸ್ಟಾಬ್ಲಿಷ್ ಮಾಡಿದರು ಆವಾಗ ಬೆ ಸುಮಾರು ಬೆಂಗಳೂರಿನ ಜನಸಂಖ್ಯೆ ಎಪ್ಪತ್ತಿಂದ ಎಪ್ಪತ್ತೈದು ಲಕ್ಷವರೆಗೂ ಇತ್ತು ಸನ್ಮಾನ್ಯ ಅಧ್ಯಕ್ಷರೇ ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರಿನ ಜನಸಂಖ್ಯೆ ನೂರ ಒಂದು ಕೋಟಿ ಐವತ್ತು ಲಕ್ಷಕ್ಕೆ ಹೋಗಿದೆ ಪ್ಲಸ್ ಒಂದು ಕೋಟಿ ವಾಹನಗಳು ಕೂಡ ಈ ಬೆಂಗಳೂರು ನಗರದಲ್ಲಿ ಇದ್ದಾವೆ ಮತ್ತೆ ನಾವು ಕಂಡು ನಮಗೆ ಕಂಡು ಬಂದಿದ್ದು ಅಧ್ಯಕ್ಷರೇ ಏಳ್ನೂರ ಎಂಬತ್ತಾರು ಚದರ ಸ್ಕ್ವೈರ್ ಕಿಲೋಮೀಟರ್ ಬೆಂಗಳೂರಿನ ಬಿ ಬಿ ಎಂ ಪಿಯ ವಿಸ್ತರಣ ಅದರಲ್ಲಿ ಒಂದು ಮೇಯರು ಹನ್ನೊಂದು ತಿಂಗಳ ಅವಧಿ ಒಂದು ಕಮಿಷನರು ಎಂಟುನೂರ ಏಳ್ನೂರ ಎ ಏಳ್ನೂರ ಎಂಬತ್ತಾರು ಚದರ್ ಕಿಲೋಮೀಟರ್ಗೆ ಈ ವಿಸ್ತರಣದಲ್ಲಿ ಆಡಳಿತ ನಡೆಸ್ತಾ ಇದ್ರು ಸನ್ಮಾನ್ಯ ಅಧ್ಯಕ್ಷರೇ ಅದ್ರ ಜೊತೆಗೆ ಬೆಂಗಳೂರು ನಗರದ ಬಿ ಬಿ ಎಂ ಪಿನೇ ಸಪ್ರೇಟ್ ಇದೆ ಪ್ಯಾರಾಸ್ಟೆಟಲ್ ಏಜೆನ್ಸಿ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಇರ್ಬೋದು ಬಿ ಎಂ ಟಿ ಸಿ ಇರ್ಬೋದು ಬೆಸ್ಕಾಮ್ ಇರ್ಬೋದು ಮೆಟ್ರೋ ಇರ್ಬೋದು ಹಲವಾರು ಏಜೆನ್ಸಿಗಳು ಅವ್ರದೇ ಆದಂಥ ಒಂದು ಅಸ್ತಿತ್ವ ಇಟ್ಕೊಂಡು ಯಾವುದೇ ಸಮನ್ವಯ ಇಲ್ಲದೆ ಕೋಆರ್ಡಿನೇಷನ್ ಇಲ್ಲದೆ ಸಾಮರಸ್ಯ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ ಅಧ್ಯಕ್ಷ ಯಾವಾಗ ಸಮನ್ವಯ ಇಲ್ಲ ಯಾವಾಗ ಕೋಆರ್ಡಿನೇಷನ್ ಇಲ್ಲ ಹೊಂದಾಣಿಕೆ ಇಲ್ಲ ಆಡಳಿತ ಸುಧಾ ಸರಿಯಾದ ಒಂದು ಆಡಳಿತ ಕೊಡೋದಕ್ಕೆ ಜನರಿಗೆ ಸೌಲಭ್ಯ ಒದಗಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಧ್ಯಕ್ಷರೇ ಅದಕ್ಕೋಸ್ಕರ ನಾವು ಒಂದು ಕೆಲವು ರೆಕಮೆಂಡೇಷನ್ಸು ಶಿಫಾರಿಶುಗಳು ಇವತ್ತು ಮಾಡಿದ್ದೇವೆ ಸನ್ಮಾನ್ಯ ಅಧ್ಯಕ್ಷರೇ ಇದರಲ್ಲಿ ಆಡಳಿತದ ಅಧಿಕಾರದ ಕ್ರೋಢೀಕರಣ ಆಗಿದೆ ಪಾರದರ್ಶಕತೆ ಇಲ್ಲ ಭ್ರಷ್ಟಾಚಾರಕ್ಕೆ ಭಾಳಷ್ಟು ಅವಕಾಶಗಳು ಇಂಥ ಒಂದು ಸಂಘಟನೆಯಲ್ಲಿ ಆಗಿದೆ ಅದಕ್ಕೋಸ್ಕರ ಪಾರದರ್ಶಕವಾಗಿ ಅಧಿಕಾರ ಡಿಸೆಂಟ್ರಲೈಸ್ ಆಗಬೇಕು ಆಗದೇ ಇದ್ದರೆ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡುತ್ತೆ ಮತ್ತು ಉತ್ತಮ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ ಪರಿಣಾಮಕಾರಿ ಆಡಳಿತವನ್ನು ಕೊಡೋದಕ್ಕೆ ಸಾಧ್ಯವಾಗಿಲ್ಲ ಅದಕ್ಕೋಸ್ಕರ ಈ ಕಾರ್ಪೊರೇಷನ್ಸು ನಗರ ಪಾಲಿಕೆಗಳು ಇರತಕ್ಕಂಥ ಬಿ ಬಿ ಎಂ ಪಿ ಮರು ವಿಂಗಡಣೆ ಮಾಡಿ ಬೇರೆ ಬೇರೆ ನಗರ ಪಾಲಿಕೆಯಲ್ಲಿ ಒಂದು ಆಡಳಿತ ನಡೆಸ್ತಕ್ಕಂಥ ಒಂದು ನಾವು ಸಿಫಾರನ್ನು ಮಾಡಿದ್ದೇವೆ ಹಲವಾರು ಶಿಫಾರಿಶುಗಳನ್ನು ನಾವು ಮಾಡಿದ್ದೇವೆ ಮೇಯರಿನ ಟೆನ್ಯೂರ್ ಬಗ್ಗೆನೂ ಕೂಡ ಸಿಫಾರು ಮಾಡಿದ್ದೇವೆ ಜಾಸ್ತಿ ಡೀಟೇಲ್ ಆಗಿ ನಾನು ಹೋಗ್ತಾ ಇಲ್ಲ ಓಕೆ ನಾನು ಇಷ್ಟೇ ಹೇಳ್ತಾ ಇದ್ದೇನೆ ಎಲ್ಲ ರೀತಿಯ ಒಂದು ಕಾರ್ಡಿನೇಷನ್ ಒಂದು ಸಮನ್ವಯತೆ ಆಗಬೇಕು ಮೇಲೆ ಕೂಡ ಆಗಬೇಕು ತಳಹಂತದಲ್ಲಿ ಕೂಡ ಆಗ್ಬೇಕು ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ದೊಡ್ಡ ಸಮಸ್ಯೆ ಇರೋದು ಅಧ್ಯಕ್ಷರೇ ಇವತ್ತು ಬಿ ಬಿ ಎಂ ಪಿ ರೋಡ್ ಆಗ್ತಾರೆ ಅಗಿತಾರೆ ಯಾವುದೇ ರೀತಿಯ ಹೊಂದಾಣಿಕೆ ಸಮನ್ವಯ ಇಲ್ಲದೆ ಇರತಕ್ಕಂತ ಸಂಘಟನೆಗಳು ಇವತ್ತು ಸಮನ್ವಯವಾಗಿ ಎಲ್ಲರೂ ಕೋರ್ಡಿನೇಟ್ ಆಗಿ ಕೆಲಸ ಮಾಡಬೇಕು ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಡಿಸೆಂಟ್ರಲೈಸ್ ಆಗಬೇಕು ಪಾರದರ್ಶಕ ಆಗಬೇಕು ಅದರ ಜೊತೆಗೆ ಭ್ರಷ್ಟಾಚಾರ ಕಡಿವಾಣ ಆಗಬೇಕು ಬೆಂಗಳೂರು ನಗರದ ಅಭಿವೃದ್ಧಿ ಮತ್ತೆ ಆ ನಾಗರಿಕಿಗೆ ನಾಗರಿಕರಿಗೆ ಏನು ಸರ್ವಿಸಸ್ ಒದಗಿಸಬೇಕು ಒಂದು ಪರಿಣಾಮಕಾರಿ ರೀತಿಯಲ್ಲಿ ಅಂತ ಹೇಳಿ ನಾವು ಈ ಮಾಡಿ ತಮಗೆ ಒಪ್ಪಿಸ್ತಾ ಇದ್ದೀವಿ ಅಧ್ಯಕ್ಷರೇ ಓಕೆ ತಾವು ಇದನ್ನು ಸದನದ ಮುಂದೆ ತಾವು ಏನು ತೀರ್ಮಾನ ಮಾಡ್ತೀರಿ ಆ ಆ ರೀತಿಯ ಕಾಯ್ದೆ ಆಗುತ್ತೆ ಇದರಿಂದ ಬೆಂಗಳೂರು ನಗರಕ್ಕೆ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಧನ್ಯವಾದಗಳು ಓಕೆ ಈಗ ರಾಜ್ಯಪಾಲರವರು ರಾಜ್ಯಪಾಲ ಭಾಷೆ ಸಂಬಂಧಿಸಿದಂತೆ